ಸಾಗರದ ಬಟ್ಟೆ ಮಲ್ಲಪ್ಪದ ಬಳಿ ಟೆಂಡರ್ದಾರರಿಂದ ಅಚಾತುರ್ಯ ನಡೆದಿದೆ. ರಾಣೆಬೆನ್ನೂರು ಟು ಬೈಂದೂರು ಹೆದ್ದಾರಿ 766 ಸಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಶಿವಮೊಗ್ಗದ ಸಂಸದರಾದ ಬಿವೈ ರಾಘವೇಂದ್ರ ಅವರಿಗೆ ಈ ರಸ್ತೆ ಪ್ರತಿಷ್ಠೆಯ ಪ್ರಾಜೆಕ್ಟ್ ಆಗಿದೆ. ಶಿವಮೊಗ್ಗ ಲೋಕಸಭೆ ಕೊನೆಯ ಕ್ಷೇತ್ರ ಉಡುಪಿ ಟು ಬೈಂದೂರಿಗೆ ಈ ರಸ್ತೆ ಸಂಪರ್ಕ ಕಲ್ಪಿಸುತ್ತದೆ. ಸುಮಾರು 250 ಕೋಟಿ ರೂಪಾಯಿಗಳ ಈ ಯೋಜನೆಗೆ 2022ರಲ್ಲಿ ಚಾಲನೆ ನೀಡಲಾಗಿತ್ತು. ಮರ ಕಡಿಯಲು ಅರಣ್ಯ ಇಲಾಖೆ ಅನುಮತಿ ನೀಡಿಲ್ಲ. ಲೋಕಸಭಾ ಚುನಾವಣೆ ಬರುವ ಮುನ್ನವೇ ಕಾಮಗಾರಿಯಲ್ಲಿ ಮುಗಿಸುವ ತರಾತುರಿಯಲ್ಲಿ ಟೆಂಡರ್ದಾರರಿದ್ದಾರೆ. ಕಾಂಟ್ರಾಕ್ಟ್ ಅವಧಿ ಜೂನ್ಗೆ ಮುಗಿಯುವ ಹಿನ್ನೆಲೆಯಲ್ಲಿ ಮರಗಳನ್ನ ಲೆಕ್ಕಿಸದೆ ಟೆಂಡರ್ದಾರರು ರಸ್ತೆ ಕೆಲಸ ಪೂರೈಸಿದ್ದಾರೆ. ಅರಣ್ಯ ಇಲಾಖೆಯೊಂದಿಗಿರುವ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಅಸಮಾಧಾನ ಹೊರಕ್ಕೆ ಬಂದಿದೆ. ಅನುಮತಿ ನೀಡದ ಮರಗಳನ್ನ ರಸ್ತೆಯಲ್ಲೇ ಇರಿಸಿ ರಸ್ತೆ ನಿರ್ಮಿಸಲಾಗಿದೆ. ಆನಂದಪುರಂ ಟು ಬಟ್ಟೆ ಮಲ್ಲಪ್ಪ ಮಧ್ಯೆ 10 ಕಿಲೋಮೀಟರ್ ರಸ್ತೆ ಕಾಮಗಾರಿ. 3 ಮರಗಳ ಸುತ್ತ ಡಾಂಬರ್ ಎರಕ ಹೊಯ್ದು ಎಚ್ಚರಿಕೆ ಬೋರ್ಡ್ ಹಾಕಿದ ಟೆಂಡರ್ದಾರರು ಮರಗಳ ಸುತ್ತ ಮರಳು ಮೂಟೆ ಇಟ್ಟು ಅಪಘಾತವಾಗದಂತೆ ಎಚ್ಚರಿಕೆ ನೀಡಿದ್ದಾರೆ. ಹೆದ್ದಾರಿ ಅಧಿಕಾರಿಗಳ ಈ ಕ್ರಮಕ್ಕೆ ಪರಿಸರಾಸಕ್ತರು ಅಸಮಾಧಾನಗೊಂಡಿದ್ದಾರೆ. ರಸ್ತೆ ಉಸ್ತುವಾರಿ ನೋಡಿಕೊಳ್ಳುವ ರಿಟೈರ್ಡ್ ಅಧಿಕಾರಿ ಪಿರ್ ಪಾಷಾ ಅವರಿಂದ ನಿರ್ಲಕ್ಷ್ಯ ಎಂದು ಪರಿಸರವಾದಿಗಳು ಆರೋಪಿಸಿದ್ದಾರೆ. ವಿವೇಚನಾರಹಿತ ಕಾಮಗಾರಿಗಳಿಂದಲೇ ಹಣ ಲೂಟಿ ಎಂದು ಪರಿಸರವಾದಿಗಳು ಆರೋಪಿಸಿದ್ದಾರೆ. ತಮ್ಮನ್ನು ನಿಂದಿಸಿರುವ ಅಧಿಕಾರಿಗಳ ವಿರುದ್ಧ ಕೆಂಡಕಾರಿದ ಪರಿಸರ ಹೋರಾಟಗಾರ ಅಖಿಲೇಶ್ ಚಿಪ್ಳಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ.
ನಮಸ್ಕಾರ, ನಾನು ಅಖಿಲೇಶ್ ಚಿಪ್ಳಿ ಅಂತ ಮಾತಾಡೋದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ನಮ್ಮ ಮಲೆನಾಡಿನ ಶಿವಮೊಗ್ಗದ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಾಧಿಕಾರ ಅನಾವಶ್ಯಕವಾಗಿ ಅನೇಕ ಹೆದ್ದಾರಿಗಳನ್ನು ಮಾಡ್ತಾಯಿದೆ. ಅದರಲ್ಲಿ ಒಂದು 766C Shikaripura Ranebennur ಮೂಲಕವಾಗಿ ತಲುಪ್ತಕ್ಕಂಥ ಒಂದು ಹೆದ್ದಾರಿಯನ್ನು ಮಾಡ್ತಾಯಿದೆ. ಅಲ್ಲಿ ರಸ್ತೆ ಬದಿಯಲ್ಲಿ ಇರುವಂತಹ ಪಾರಂಪರಿಕ ಮರಗಳನ್ನು ಸುಮಾರು 300-400 ವರ್ಷಗಳ ಮರಗಳನ್ನು ಕಡಿತಾ ಇದ್ದಾವೆ. ಅದಕ್ಕೆ ಅರಣ್ಯ ಇಲಾಖೆ ಅನುಮತಿ ಕೊಡ್ತಾ ಇಲ್ಲ ಅದನ್ನ ಮಾಡಲಿಕ್ಕೆ ಅಂಥೇಳಿ. ನಮ್ಮ ಶಿವಮೊಗ್ಗದ ಇಂಜಿನಿಯರ್ ಒಬ್ಬರು ಇದ್ದಾರೆ, ರಿಟೈರ್ಡ್ ಆಗಿದೆ ಅವರಿಗೆ. ನಿವೃತ್ತಿ ಆದಮೇಲೂ ಕೂಡ ಅದನ್ನ ಆ ಹುದ್ದೆಯಲ್ಲಿ ಮುಂದುವರೆದು ಅದನ್ನ ಮಾಡ್ತಾಯಿದ್ದಾರೆ. ಅವರು ಹೇಳ್ತಾರೆ, ಇವತ್ತು ಪ್ರಜಾವಾಣಿಯಲ್ಲಿ ವರದಿ ಬಂದಿದೆ, ಅಕಸ್ಮಾತ್ ಏನಾದರೂ ಅಪಘಾತಗಳಾದರೆ ಅದಕ್ಕೆ ಅರಣ್ಯ ಇಲಾಖೆ ಮತ್ತು ಪರಿಸರವಾದಿಗಳೇ ಮತ್ತು ಅದಕ್ಕೆ ಜವಾಬ್ದಾರಿ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ಅದು ಹೇಗೆ ಅಂತಂದರೆ ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡಬೇಕು. ಆ ದಾರಿಯಲ್ಲಿ ವಾಹನ ಸಂಚಾರ, ವಾಹನ ದಟ್ಟಣೆ ಎಷ್ಟಿದೆ ಅನ್ನೋದಕ್ಕೆ ಒಂದು ಹೆದ್ದಾರಿ ಮಾಡಬೇಕಾದ್ರೆ ಅದು ವಾಹನ ದಟ್ಟಣೆ ಹೆಚ್ಚಿರಬೇಕು.
ಅದನ್ನು ಇವರು ಅಂಕಿಅಂಶಗಳನ್ನು ಸುಳ್ಳು ತಿದ್ದಿದ್ದಾರೆ. ಆತ ಮಾಡಿದ್ದು ಇವತ್ತು ಆ 766C ಒಳಗೆ ಬಟ್ಟೆ ಮಲ್ಲಪ್ಪದ ಹತ್ರ ರಸ್ತೆ ಮಧ್ಯ ಇರ್ತಕ್ಕಂಥ ಮರಗಳನ್ನು ಬುಡಕ್ಕೆ ಟಾರ್ ಹಾಕಿ ಹೈವೇ ಮಾಡಿದ್ದಾನೆ. ಇದು ನರೇಂದ್ರ ಮೋದಿಯವರಿಗೂ ಗೊತ್ತಾಗೋದಿಲ್ಲ, ನಿತಿನ್ ಗಡ್ಕರಿಯವರಿಗೂ ಗೊತ್ತಾಗೋದಿಲ್ಲ, ರಾಷ್ಟ್ರ ಮಟ್ಟದ ನಾಯಕರಿಗೆ ಯಾರಿಗೂ ಗೊತ್ತಾಗೋದಿಲ್ಲ. ಇದು ಅಷ್ಟು ಚಾಣಾಕ್ಷನಾಗಿ ಇದನ್ನು ಮಾಡ್ತಾ ಇದ್ದಾನೆ. ಆಮೇಲೆ ಒಂದು ಸ್ಟೇಟ್ಮೆಂಟು, ಇಡೀ ರಾಜ್ಯ ಸರ್ಕಾರಕ್ಕೆ ಅಪಮಾನ ಮಾಡ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಯಾರಾದರೂ ಇಲ್ಲಿ ಅಪಘಾತ ಆದರೆ ಅದಕ್ಕೆ ನೇರವಾಗಿ ಅರಣ್ಯ ಇಲಾಖೆ ಮತ್ತು ಪರಿಸರವಾದಿಗಳು ಕಾರಣ ಅಂತ. ಈ ವಿಡಿಯೋವನ್ನು ನೋಡಿದ ಮೇಲೆ ಅಥವಾ ನನ್ನ ಫೇಸ್ಬುಕ್ ಪೋಸ್ಟನ್ನು ನೋಡಿದ ಮೇಲೆ ನನ್ನ ಮೇಲೆ ಕೇಸ್ ಹಾಕ್ಬೋದು ಅವನು, ನಾನು ಹಾಗೆ ಹೇಳೇ ಇಲ್ಲ, ನಾನು ಹೀಗೆ ಮಾಡೇ ಇಲ್ಲ ಅಂತ. ಅದನ್ನು ಹೇಳಿದ ಮೇಲೆ ನನ್ನ ಮನೆ ಈ ಸ್ಟೇಟ್ಮೆಂಟ್ ಬೇಕಾದ್ರೆ ವಾಪಸ್ ತಗೋತೀನಿ ನಾನು. ನಮಗೆ ಯಾವುದೇ ಸರ್ಕಾರಿ ಸಂಬಳ ಬರೋದಿಲ್ಲ. ಇಡೀ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗಾಗಿ ಈ ಪರಿಸರವನ್ನು ಉಳಿಸಬೇಕು, ಪಶ್ಚಿಮ ಘಟ್ಟವನ್ನು ಉಳಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇದೆ ಅಂತ ಇನ್ಫ್ಲೇಟ್ ಮಾಡಿ, ಅಂದರೆ ಅಂಕಿಅಂಶಗಳನ್ನು ತಿದ್ದಿ ಇವನು ತನ್ನ ಲಾಭಕ್ಕೆ, ಸ್ವಂತ ಲಾಭಕ್ಕಾಗಿ, ತನ್ನ ಸ್ವಂತ ಇದಕ್ಕಾಗಿ ಈ ತರಹದ ಹೆದ್ದಾರಿಗಳನ್ನು ಮಾಡ್ತಾ ಇದ್ದಾನೆ ಇವನು. ಅವತ್ತು ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ನಾನು ಹೋದಾಗ ನೇರವಾಗಿ ಅವನ ಮೇಲೆ ಆರೋಪ ಮಾಡಿದ್ದೆ, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ದಯವಿಟ್ಟು ಈ ಥರ ಮಾತಾಡಬೇಡಿ, ಮಾಡಬೇಡಿ ಅಂತ. ರಾಘವೇಂದ್ರ ಅನ್ನುವ ಸಂಸದ ನಮ್ಮ ಶಿವಮೊಗ್ಗ ಜಿಲ್ಲೆಗಿದ್ದಾರೆ. ಅವರು ಕೂಡ ತಾವು ಯಾವುದೇ ವಿಚಾರದಲ್ಲಿ ಇವತ್ತಿನವರೆಗೆ ರಾಜಕೀಯವಾಗಿ ಶುದ್ಧವಾಗಿದ್ದೀನಿ ನಾನು, ಯಾವುದೇ ವಿಚಾರದಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ, ನಾನು ಜನಸೇವೆಗಾಗಿಯೇ ನಾನು ರಾಜಕೀಯಕ್ಕೆ ಬಂದವನು ಅಂತ ಹೇಳಿ ಯಡಿಯೂರಪ್ಪನವ್ರ ಮಗ ಅಕಸ್ಮಾತ್ ಹೇಳಿದರೆ ಬಹಳ ಸಂತೋಷದ ವಿಚಾರ. ಇದನ್ನು ಅಲ್ಲಗಳೆದ್ರೆ ಅವರು ಜನಕ್ಕೆ ಉತ್ತರ ಕೊಡಬೇಕಾಗತ್ತೆ. ಈ ಥರದ ನಾಟಕಗಳು ಬೇಡ. ಹಾಗಾಗಿ ಇದನ್ನು ನಾವು ಬಹಳ ಸ್ಪಷ್ಟವಾಗಿ ಇಲ್ಲಿ ಸ್ಥಳೀಯವಾಗಿ ಅದನ್ನು ಈ ಥರ ಯೋಜನೆಗಳನ್ನು ತರಬೇಡಿ ಅಂತಕ್ಕಂಥ ವಿಚಾರವನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.